ನೋಡಿ, ಬೆಂಗಳೂರಿನಲ್ಲಿ ನಡೆತಕ್ಕಂಥ ಭೀಕರ ಕೊಲೆ. ಸೊ ಇದನ್ನ ತನಿಖೆ ಯಾವ ರೀತಿ ಮಾಡಬೇಕು, ತನಿಖೆಯ ಉದ್ದೇಶ ಏನು, ಅದನ್ನು ತಿಳಿಸ್ಕೊಳ್ಳಿಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಈ ತನಿಖೆಯ ಮುಖ್ಯ ಉದ್ದೇಶ ಏನಂದ್ರೆ, ಯಾವ ರೀತಿ ಅಪರಾಧಿ ಯಾವ ಯಾರು ಇದನ್ನ ಮಾಡಿದ್ದಾರೆ ಅಂತ ಅದು ತಿಳ್ಕೊಳ್ಳಿಕ್ಕೆ ನಂಬರ್ ಒನ್. ಎರಡನೇದು, ಸಾಯಲಿಕ್ಕೆ ಕಾರಣ ಏನು, ಕಾಸ್ ಆಫ್ ಡೆತ್. ಮೂರನೇದು, ಈ ದೇಹದ ತುಂಡು ತುಂಡು ಮಾಡಿದಾರಲ್ಲ, ಅದು ಯಾವ ಹೇಗೆ ಮಾಡಿದ್ದಾರೆ, ಅದು ಮೂರು. ಎಲ್ಲದಕ್ಕಿಂತ ಇಂಪಾರ್ಟೆಂಟ್, ಎಷ್ಟು ದಿನಗಳ ಹಿಂದೆ ಸತ್ತಿದ್ದಾರೆ. ಸೊ ಇದು ನಾಲ್ಕು ತಿಳ್ಕೊಳ್ಳಿಕ್ಕೆ ಮಾಡಿದೆ ಒಂದು ದೊಡ್ಡ ತನಿಖೆ. ಸೊ ಮೊದಲನೇದಾಗಿ ಇದು ಯಾವಾಗ ಸತ್ತಿದ್ದಾರೆ, ಹೇಗೆ ಸತ್ತಿದ್ದಾರೆ ಅಂತ ತಿಳ್ಕೊಳ್ಳೋದು ಹೇಗೆ ಅಂತ ಹೇಳ್ತಾರೆ. ಸೊ ಯಾವಾಗ ಸತ್ತಿದ್ದಾರೆ, ಹೇಗೆ ಹೇಗೆ ಸತ್ತಿದ್ದಾರೆ ಅಂತ ತಿಳ್ಕೊಳ್ಳಿಕ್ಕೆ ಮೊದಲು ಆ ದೇಹ ತುಂಡು ತುಂಡು ಆಗಿದೆ ಏನಿದೆ ಅದನ್ನು ತೆಕ್ಕೊಂಡು ನಾವು ಶೇಖರಣೆ ಮಾಡಿ ಒಂದು ಕ್ಲೀನ್ ವೈಟ್ ಶೀಟು ಇಲ್ಲ ಪ್ಲಾಸ್ಟಿಕ್ ಶೀಟು ಅದರ ಮೇಲೆ ನಾವು ದೇಹದ ಆಕಾರದಲ್ಲಿ ಅದನ್ನು ಜೋಡಿಸ್ಕೊತಾ ಬರ್ತೀವಿ. ಅನಾಟಮಿಕಲ್ ಪೊಸಿಷನ್ ಅಂತೀವಿ ನಾವು. ಇದು ಜೋಡಣೆ ಮಾಡಿದಾಗ ಈ ಕಟ್ ಎಂಡ್ಸ್ ಅಂತ ಏನ್ ಹೇಳ್ತೀವಿ, ಈ ಕಟ್ ಮಾಡಿರ್ತಕ್ಕಂಥ ಜಾಗದಲ್ಲಿ ಯಾವ ಆಯುಧದಿಂದ ಕಟ್ ಮಾಡಿದಾರೆ ಅಂತ ಅದು ತಿಳ್ಕೊಳ್ತೀವಿ. ಅಲ್ಲದೆ ಇದು ಸಾಯಕ್ಕಿಂತ ಮುಂಚೆ ಮಾಡಿರ್ತಕ್ಕಂಥ ಕಟ್ಟ, ಸತ್ತ ನಂತರ ಮಾಡಿರ್ತಕ್ಕಂಥ ಕಟ್ಟ ಅದು ನಮಗೆ ತಿಳ್ಕೊಳ್ತೀವಿ. ಇದಲ್ಲದೆ ಈ ತರ ನಾವು ಈ ಅನಾಟಮಿಕಲ್ ದೇಹದ ಆಕಾರದಲ್ಲಿ ಜೋಡಣೆ ಮಾಡಿ ನೋಡಿದಾಗ ಇದು ಯಾವ ಹೇಗೆ ಇವ್ರಿಗೆ ಸಾಯಿಸಿದ್ದಾರೆ, ಕತ್ತಿಸ್ಕಿ ಸಾಯಿಸಿದಾರೋ ಇಲ್ಲ ಒಂದು ಬ್ಲಂಟ್ ವೆಪನ್ ಅಂತೀವಿ, ರಾಡ್ ಇಂದನೋ ಕೋಲಿಂದನೋ ಕಲ್ಲಿಂದನೋ ಇದರಿಂದ ಸಾಯಿಸಿದಾರ, ಇಲ್ಲ ಕತ್ತಿಯಿಂದನೋ ಚಾಕುಯಿಂದನೋ ಚುಚ್ಚಿ ಸಾಯಿಸಿದಾರ, ಇಲ್ಲ ಕುತ್ತಿಗೆ ಇಸ್ಕಿ ಸಾಯಿಸಿದಾರ, ಇಲ್ಲ ವಿಷಪ್ರಾಶನ ಕೊಟ್ಟು ಅದ ನಂತರ ಸಾಯಿಸಿದಾರ, ಇಲ್ಲ ಯಾವ್ದಾದ್ರು ಮಾದಕ ವಸ್ತು ಕೊಟ್ಟು ಅದ ನಂತರ ಸಾಯಿಸಿದಾರ, ಇದನ್ನೆಲ್ಲ ತಿಳ್ಕೊಳ್ಳಿಕ್ಕೆ ನಮಗೆ ಬರ್ತದೆ. ಇದೇ ಒಂದು ಉದ್ದೇಶ. ಇದು ಅಲ್ಲದೆ ಹೊಟ್ಟೆನಲ್ಲಿ ಇರ್ತಕ್ಕಂಥ ಆಹಾರದ ವಸ್ತುಗಳ ಆಧಾರದ ಮೇಲೆ ಇವರು ಯಾವ ಟೈಮ್ನಲ್ಲಿ ಊಟ ಮಾಡ್ತಾರೆ ಅದನ್ನ ತಿಳ್ಕೊಂಡು ಅದು ಊಟ ಮಾಡಿದ ಎಷ್ಟು ಗಂಟೆಗಳ ಎಷ್ಟು ಟೈಮ್ ನಂತರ ಇದನ್ನ ಸಾಯಿಸಿದ್ದಾರೆ ಅದನ್ನು ನಮಗೆ ಒಂದು ಕ್ಲೂ ಸಿಗತ್ತೆ. ಈಗ ಎರಡನೇದು, ಇದು ಯಾವಾಗ ಸಾಯಿಸಿದ್ದಾರೆ, that is very time of death ಅಂತ. ಇದು ತನಿಖೆಗೆ ತುಂಬಾ ಉಪಯೋಗವಾಗಿರ್ತಕ್ಕಂಥ ಮಾಹಿತಿ. ಸೊ ಇದು ಯೂಶಲಿ ನಾವು ಹೇಗೆ ಎಷ್ಟು ಟೈಮ್ ಸಮಯ ಕಳೆದಿದೆ ಸತ್ತಾದ ನಂತರ ಅದನ್ನು ತಿಳ್ಕೊಳ್ಳಿಕ್ಕೆ ಯೂಶಲಿ ನಾವು ದೇಹದ ಮೇಲೆ ಆಗಿರ್ತಕ್ಕಂಥ ಚೇಂಜಸ್ ಅಂದ್ರೆ ವ್ಯತ್ಯಾಸಗಳು, ಸತ್ತ ನಂತರ ಆಗಿರ್ತಕ್ಕಂಥ ವ್ಯತ್ಯಾಸಗಳು, ಆ ಪೋಸ್ಟ್ ಮಾರ್ಟಮ್ ಚೇಂಜಸ್ ಅಂತೀವಿ, ಇದರ ಆಧಾರದ ಮೇಲೆ ನಾವು ಹೇಳ್ತೀವಿ. ಬಟ್ ಇದನ್ನಲ್ಲಿ ಇವರು ಕಟ್ ಮಾಡಿ ರಕ್ತಸ್ರಾವ ಆಗಿದೆ, ಅದು ಪೋಸ್ಟ್ ಮಾರ್ಟಮ್ ಚೇಂಜಸ್ ಡಿಲೇ ಮಾಡುತ್ತೆ. ಎರಡನೇದು, ಇದನ್ನು ತಗೊಂಡು ಒಂದು ರೆಫ್ರಿಜರೇಷನ್ ಅಲ್ಲಿ ಇಟ್ಟಿದ್ದಾರೆ, ಅದು ಡಿಲೇ ಮಾಡೋದು ಒಂದೇ ಅಲ್ಲ, ಪೋಸ್ಟ್ ಮಾರ್ಟಮ್ ಚೇಂಜಸ್ ಆಗದೆ ಇರೋ ತರ ನೋಡ್ಕೊಳ್ಳುತ್ತೆ. ಸೊ ಇಂಥ ಪ್ರಸಂಗದಲ್ಲಿ ಈ ದೇಹದ ಮೇಲೆ ಆಗಿರ್ತಕ್ಕಂಥ ವ್ಯತ್ಯಾಸಗಳ ಆಧಾರದ ಮೇಲೆ ಹೇಳೋದು ತುಂಬಾ ಕಷ್ಟ ಆಗುತ್ತೆ. ಬಟ್ ಬಟ್ ಇದಲ್ಲದೆ ನಾವು ಅದನ್ನ ಹೇಳಲೇಬೇಕಾಗುತ್ತಲ್ಲ, ಪೊಲೀಸ್ ಅವರಿಗೆ ಮಾಹಿತಿ ಕೊಡ್ಬೇಕು. ಇದು ಯಾವ ರೀತಿ ಹೇಳ್ತವೆ ಅಂದ್ರೆ, ಒಂದು, ಈ ಟೆಲಿಫೋನ್ ಅಲ್ಲಿ ಅವ್ರು ಮಾತಾಡ್ತಿಕೊಂಡು ಯಾವಾಗ ಲಾಸ್ಟ್ ಮಾತಾಡಿದ್ರು, ಯಾವಾಗ ಸ್ವಿಚ್ ಆಫ್ ಆಯ್ತು, ಆ ಡೇ ಟು ಟೈಮ್ ಅದರ ಆಧಾರದ ಮೇಲೆ ಒಂದು. ಈ ಮನೆಗೆ ಏನಾದ್ರೂ ಹಾಲು ಕೊಡ್ತಾ ಇದ್ರೆ ಆ ಹಾಲು ಯಾವಾಗ ನಿಂತಿದೆ, ಪೇಪರ್ ಬರ್ತಾ ಇದ್ರೆ ಆ ಪೇಪರ್ ಯಾವಾಗ ನಿಂತಿದೆ, ಎಷ್ಟು ದಿನದಿಂದ ಪೇಪರ್ ನಿಂತೋಗಿದೆ, ಪ್ಲಸ್ ಅಡಿಗೆ ಮಾಡಿಟ್ಟಿದ್ದಾರೆ ಅದನ್ನಲ್ಲಿ, ಮತ್ತೆ ಅಡಿಗೆ ಮನೇಲಿ ಇರ್ತಕ್ಕಂಥ ತರಕಾರಿ ಇಲ್ಲ ಹಣ್ಣುಗಳು ಅದು ಕೊಳೆತ ಸ್ಥಿತಿಯಲ್ಲಿ ಇದೆಯೋ ಈಗ ಫ್ರೆಶ್ ಅಲ್ಲಿ ಇದೆಯೋ ಅದು ಆಧಾರದ ಮೇಲೆ.
ಪ್ಲಸ್ ಇವ್ರನ್ನ ಯಾವಾಗ ಲಾಸ್ಟ್ ಮಾತಾಡಿದ ಕೆಲಸ ಜಾಗದಲ್ಲಿ ಯಾರು ಎಷ್ಟು ಯಾವಾಗ ಮಾತಾಡಿದ್ರು, ಯಾವಾಗ ಯಾವಾಗ ನೋಡಿದ್ರು, ಅಕ್ಕಪಕ್ಕದವ್ರು ಯಾವಾಗ ನೋಡಿದ್ರು, ಇವರೆಲ್ಲ ಇದೆಲ್ಲ ಆಧಾರದ ಮೇಲೆ ನಾವು ಒಂದು ಪ್ಲಸ್ ನಾವು ಪೋಸ್ಟ್ ಮಾರ್ಟಮ್ ನಲ್ಲಿ ಹೊಟ್ಟೆನಲ್ಲಿ ಇರ್ತಕ್ಕಂಥ ಆಹಾರದ ಅದರ ಒಂದು ಕ್ಲೂ, ಇದೆಲ್ಲ ಕ್ಲೂ ಆಧಾರದ ಮೇಲೆ ನಾವು ಪಾಸಿಬಲ್ ಟೈಮ್ ಆಫ್ ಡೆತ್ ಅಂತ ಹೇಳ್ತೀವಿ. ಇದಲ್ಲದೆ ಅಲ್ಲಿ ಹುಳಗಳು ಏನು ಕಂಡು ಬಂದಿದೆ, ಆ ಹುಳಗಳ ಲೆಂತ್ ಅಂದ್ರೆ ಎಷ್ಟು ದೊಡ್ಡ ಹುಳಗಳು, ಯೂಶಲಿ ಏಳರಿಂದ ಒಂಬತ್ತು ಮಿಲಿಮೀಟರ್ಸ್ ಉದ್ದ ಇರುತ್ತೆ, ಎಂಟರಿಂದ ಒಂಬತ್ತು ದಿನಗಳೊಳಗೆ, ಹತ್ತು ದಿನ ಅಷ್ಟರೊಳಗೆ ಅದು ಫ್ಲೈಸ್ ಅಂದ್ರೆ ರೆಕ್ಕೆ ಪುಕ್ಕ ಬಂದು ಆಹಾರ ಪರಿಸ್ಥಿತಿಲಿ ಇರ್ತದೆ. ಅದನ್ನೆಲ್ಲ ಆಧಾರ ಮಾಡಿ ಇಲ್ಲ ಒಂದು ಎರಡು ಮಿಲಿಮೀಟರ್ ಇದ್ರೆ ಮೂರಿಂದ ನಾಲ್ಕು ದಿನ. ಸೊ ಈ ರೀತಿ ಬರೇ ಮೊಟ್ಟೆಗಳಿದ್ರೆ ಒಂದು ಇಂದ ಎರಡು ದಿನ. ಸೊ ಈ ಆಧಾರದ ಮೇಲೂ ಸಹ ನಾವು ಎಷ್ಟು ಸತ್ತಿ ಎಷ್ಟು ಟೈಮ್ ಆಗಿದೆ ಅಂತ ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ. ಇದೆಲ್ಲ ಮಾಹಿತಿಯನ್ನು ನಾವು ಪೊಲೀಸ್ಗೆ ಒದಗಿಸ್ತೇವೆ. ಸೊ ಈಗ ನಾವು ಯಾವ ತರ ವ್ಯಕ್ತಿಗಳು ಈ ರೀತಿ ಕೃತ್ಯ ಮಾಡ್ತಾರೆ ನೋಡಿ. ಈ ರೀತಿ ಕೃತ್ಯ ಮಾಡತಕ್ಕಂಥ ವ್ಯಕ್ತಿಗಳು usually sexual perverts are are emotionally dependent. ಅಂದ್ರೆ ಇವ್ರಿಗೂ ಅವ್ರಿಗೂ ಒಂದು emotional relationship, usually emotional relationship ಯಾರ ಯಾರ್ದಿರುತ್ತೆ, ಇಲ್ಲ ಇವರಲ್ಲಿ ಒಂದು ಸಂಬಂಧ, ಹತ್ತಿರದ ಸಂಬಂಧ ಇರ್ತಕ್ಕಂಥದ್ದು, ಎಸ್ಪೆಷಲಿ ಲೈಂಗಿಕ ಸಂಬಂಧ ಇರ್ತಕ್ಕಂಥ ವ್ಯಕ್ತಿಗಳೇ ಇದರಲ್ಲಿ ಮಾಡಿರ್ತಕ್ಕಂಥದ್ದು ಜಾಸ್ತಿ ಇರುತ್ತೆ. ಸೆಕ್ಷುವಲ್ ಜಲಸಿ ಅಂತ ಇರ್ತೀವಿ. ಸೆಕ್ಷುವಲ್ ಜಲಸಿ ಇಲ್ಲ ಇವರಿಗೆ ಆ ಲೈಂಗಿಕ ಕ್ರಿಯೆಗೆ ಇವರು ಸಂಬಂಧ ಇರ್ತದೆ, ಇಲ್ಲ ಅಂದ್ರೆ ಲೈಂಗಿಕ ಕ್ರಿಯೆಗೆ ಪ್ರಯತ್ನ ಪಟ್ಟಿರ್ತಾರೆ, ಇಲ್ಲಾಂದ್ರೆ ಬೇರೆಯವರು ಇವ್ರನ್ನ ಇವರು ಇವ್ರ ಜೊತೆ ಹೋಗ್ತಾರೆ ಅಂತ ಆ ಒಂದು ಜಲಸಿ, ಆ ಒಂದು ದ್ವೇಷದಿಂದ ಮಾಡಿರ್ತಕ್ಕಂಥದ್ದು. ಸೊ ಎಲ್ಲದಕ್ಕಿಂತ ಮಿಗಿಲಾಗಿ ಒಂದು ನಿಜ, ಇವರು ಅವರಿಗೆ ಯಾರು ಸಾಯಿಸಿದ್ದಾರೆ ಅವರು ಇವ್ರಿಗೆ ಸಂಬಂಧ ಇರೋದಂತೂ ಕಡ ಖಂಡಿತ. ಬಟ್ ಇದು ಯಾಕೆ ಮಾಡ್ತಾರೆ ಯಾಕೆ ಮಾಡ್ತಾರೆ ಅಂದ್ರೆ ಒಂದು ಎವಿಡೆನ್ಸು ಯಾರಿಗೆ ಇವರು ಮಾಡಿರೋರ್ಗು ಯಾರಿಗೂ ಗೊತ್ತಾಗ್ಬೇಡ್ದು ಅಂತ, that is number one. ಎರಡನೇದು, ಮಾಡಾದ್ಮೇಲೆ ಸಮಯ ಸಿಗುತ್ತಲ್ಲ, ಇವ್ರು ಬೇರೆ ಕಡೆ ಎಸ್ಕೇಪ್ ಆಗ್ಲಿಕ್ಕೆ ಒಂದು ಟೈಮ್ ಸಿಗುತ್ತೆ ಅಂತ ಎರಡು. ಮೂರನೇದು, ತನಿಖಾದಾರರಿಗೆ ದಿಕ್ಕು ತಪ್ಪಿಸ್ಲಿಕ್ಕೆ, ಅವ್ರು ಏನೇ ಮಾಡಿದ್ರು ಸಿಗ್ಬಾರ್ದು. ನಾಲ್ಕನೇದು, ಈ ಪೀಸಸ್ ಎಲ್ಲ ಬೇರೆ ಕಡೆ ಹಾಕಿ ಯಾರಿಗೂ ಗೊತ್ತಾಗ್ದಂಗೆ ಮಾಡೋಣ ಅಂತ ಅದು ಒಂದು ಉದ್ದೇಶದಿಂದ ಮಾಡಿರ್ತಕ್ಕಂಥದ್ದು ಸಾಧ್ಯತೆ ಇದೆ. ಸೊ ಇದು that is the type of people. But ಈಗ ತನಿಖೆಯ ಜಾಗದಲ್ಲಿ ಯಾವ ರೀತಿ ಮಾಡಬೇಕು, ಆ ತನಿಖೆದ ಜಾಗ ಮಾಡ್ತು ಒಂದು fingerprints is very important, C C C T V evidence ಅಕ್ಕಪಕ್ಕದವರು ಅದು ಇಂಪಾರ್ಟೆಂಟ್, ಕೆಲಸ ಮಾಡಿರ್ತಕ್ಕಂಥ ಜಾಗದಲ್ಲಿ ಅಲ್ಲಿರ್ತಕ್ಕಂಥ ಫ್ರೆಂಡ್ಸು, ಅಲ್ಲಿರ್ತಕ್ಕಂಥವ್ರದ್ದು ಸ್ಟೇಟ್ಮೆಂಟ್ಸು ಸೂಕ್ಷ್ಮವಾಗಿ ಅದನ್ನು ತೆಕ್ಕೊಂಡು ಅದರ ಮೂಲಕ ತನಿಖೆ ಮಾಡೋದು, ಪ್ಲಸ್ ಮೊಬೈಲ್ನಲ್ಲಿ ಇರ್ತಕ್ಕಂಥ ಎವಿಡೆನ್ಸಸ್ಸು, ಇವೆಲ್ಲ ಆಧಾರದ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ಸ್ಟೇಟ್ಮೆಂಟ್ಸು, ಇದೆಲ್ಲ ಆಧಾರದ ಮೇಲೆ ಯಾರು ಮಾಡಿರ್ಬೋದು ಇದನ್ನೆಲ್ಲ ನಾವು ತಿಳ್ಕೊಳ್ಳಿಕ್ಕೆ ಸಾಗುತ್ತೆ. ನೋಡಿ, ಇದನ್ನೆಲ್ಲ ಮುಂದಿಟ್ಕೊಂಡು ಒಂದು ಶವ ಪರೀಕ್ಷೆ ಪ್ಲಸ್ ಆ ಕ್ರೈಮ್ ಸೀನ್ ಎಕ್ಸಾಮಿನೇಷನ್, ಆ crime scene even dog squad ಇದೆ ನೋಡಿ, ಅದು ಸಹ ನಮಗೆ ಕ್ಲೂ ಕೊಡ್ಬೋದು. ಆಮೇಲೆ ಮೂರನೇದು ಈ ಎವಿಡೆನ್ಸಸ್, ಸ್ಟೇಟ್ಮೆಂಟ್ಸು, ಇದನ್ನೆಲ್ಲ ಒಂದು ಆಯಾಮಗಳಲ್ಲಿ ನಾವು ತನಿಖೆ ಮಾಡಿದಾಗ ಡೆಫಿನೆಟ್ಲಿ ನಾವು ಈ ಕೇಸ್ನ ಸಾಲ್ವ್ ಮಾಡ್ಬೋದು. Thank you.